ಅಂದರೆ ನಮ್ಮಮ್ಮಂಗೆ ಏನಂದರೆ, ನಮ್ಮಮ್ಮಂಗೆ ತುಂಬ ಅವರು ನೋವುಗಳು ತಿಂದ್ಬಿಟ್ಟಿದ್ರು. ಅಂದರೆ ನೋಡಿ, ಇವಾಗ ನಾವು ಒಂದು ಪ್ಯಾಷನ್ಗೆ ಹಾಡೋದಕ್ಕೂ ದುಡಿಯೋಕೆ ಹಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಹ್ಮ್. ಹೌದು.
ನಮ್ಮಮ್ಮ ಲೈಫ್ಗೋಸ್ಕರ ಹಾಡಿದ್ರು.
ಹ್ಮ್.
ನಾನು ಯಾವಾಗಲೂ ಅವ್ರಿಗೆ ಅದನ್ನೇ ಹೇಳ್ತಿದ್ದಮ್ಮ, ಲೈಫ್ಗೋಸ್ಕರ ಹಾಡಿದ್ರೆ ಅದ್ರದ್ದು ರುಚಿ ಸಿಗಲ್ಲಮ್ಮ ಅದು.
ಹ್ಮ್.
ಅಯ್ಯೋ ಹಾಡಬೇಕು ಅಂತ ಹೋಗಿ ಹಾಡ್ತೀವಿ. ನಮ್ಮಪ್ಪನೂ ಕೆಲಸ ಮಾಡ್ತಿದ್ರು, ಎರಡು ಮಕ್ಳಿದ್ದಿದ್ದರಿಂದ ಆಮೇಲೆ ದೊಡ್ಡ ಫ್ಯಾಮಿಲಿ, ಅವ್ರನ್ನೂ ಎಲ್ಲ ನೋಡ್ಕೋಬೇಕಿತ್ತು, ದೊಡ್ಡ ಫ್ಯಾಮಿಲಿ ಇದ್ದಿದ್ದರಿಂದ. ಸೊ ಅವರು ಇದನ್ನು ಮಾಡಬೇಕಿತ್ತು, ಹಾಡಲೂ ಬೇಕಿತ್ತು.
ಓಕೆ.
ಅಪ್ಪಂದು ದುಡ್ಡು ಎರಡೂ ಸೇರಿ ನಾವು ಮ್ಯಾನೇಜ್ ಮಾಡಬೇಕಿತ್ತು ಮನೇನ.
ಹ್ಮ್.
ಸೊ ಅವ್ರು ಹಾಡೋಕೆ ಹೋಗ್ತಾಯಿದ್ರು. ಅದಕ್ಕೆ ಅವ್ರಿಗೇನಂದರೆ, ನನ್ನ ಮಗಳು ನನ್ನ ಥರ ಕಷ್ಟಪಡಬಾರ್ದು.
ಹ್ಮ್.
ನಮ್ಮಮ್ಮ ಎಷ್ಟು ಹಾಡಿದ್ದಾರೆ ಅಂದರೆ, ಇವಾಗ ಒಂದೊಂದು ಸಾಂಗ್ ನಾನು ಹೇಳಿದ್ರೆ ನೀವು ಇದನ್ನು ಅವ್ರು ಹಾಡಿದ್ದ ಅಂತೀರ, ಆ ಲೆವೆಲ್ಗೆ.
ಓ.
ಈಗ ಅಕ್ಕ ನಿನ್ನ ಗಂಡ ಹೆಂಗಿರಬೇಕು, ಆ ಸಾಂಗಲ್ಲಿ ಮಗು ಹಾಡಿರೋದು ನಮ್ಮಮ್ಮ.
ಹ್ಮ್.
ಆ ಚೈತ್ರದ ಪ್ರೇಮಾಂಜಲಿಯಲ್ಲಿ ಯಾವೋನಪ್ಪ ಯಾವೋನು ಅಂತ ಒಂದು ಲೈನ್ ಅದನ್ನು ನಮ್ಮಮ್ಮ ಹಾಡಿರೋದು.
ಓ. ಹಾಂ.
ಆಮೇಲೆ ಅತ್ತೆ ಅತ್ತೆ ಸೋದರತ್ತೆ ನನ್ನ ದಡ್ಡ, ಆ ಸಾಂಗಲ್ಲಿ ನಮ್ಮಮ್ಮನೇ ಹಾಡಿರೋದು. ಸೊ ಈ ಥರ ಎಷ್ಟೊಂದು ಹಿಟ್ ಸಾಂಗ್ಸ್.
ಓ.
ಆಮೇಲೆ ಇವತ್ತು ಬರೋ ಎಲ್ಲ ಹಂಸಲೇಖ ಸಾರ್ ಸಾಂಗ್ಸ್ ಇರ್ಬೋದು, ಉಪೇಂದ್ರ ಕುಮಾರ್ ಸಾರ್ ಸಾಂಗ್ಸ್ ಇರ್ಬೋದು, ಎಲ್ಲ ಅವರೇ ಹಾಡಿರೋದು ಜೊತೆಗಿದ್ದು. ಸೊ ಅವ್ರೇನಂದರೆ, ಇಷ್ಟೆಲ್ಲ ಮಾಡಿನೂ ಏನು ನಮಗೆ ಅಂತ ಬೆಳವಣಿಗೆ ಇಲ್ಲ ಅದರಲ್ಲಿ, ಕಷ್ಟಪಟ್ಟಿದ್ದೇ ಆಯಿತು ನಾವು.
ಹ್ಮ್.
ಸೊ ನೀನು ಓದಬೇಕು, ನೀನು ಚೆನ್ನಾಗಿ ಓದ್ಬಿಟ್ಟು ಒಂದು ಕಮಿಷ್ನರ್ ಆಗಬೇಕು ಅನ್ನೋದು ನಮ್ಮಮ್ಮನ ಆಸೆ.
ಓ. ಓಕೆ.
ನಾನು ಹೇಳೋದಮ್ಮ, ನನಗೆ ಓದು ಆ ಥರ ಎಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ನನಗಿಲ್ಲ ಅಂತ. ಬಟ್ ನನಗೆ ಸ್ವಲ್ಪ ಫ್ಯಾಮಿಲಿ, ಅಪ್ಪ ಅಮ್ಮ ಅಂದರೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್. ಅವ್ರನ್ನ ನೋವು ಮಾಡೋದೆಲ್ಲ ನಂಗೆ ಇಷ್ಟ ಇಲ್ಲ, ಮುಂಚಿಂದನೂ ಅಷ್ಟೇ.
ಓಕೆ. ಹ್ಮ್. ಹ್ಮ್.
ಸೊ ಅದಕ್ಕೆ ಅವ್ರು ಆಸೆ ಪಟ್ರಲ್ಲ, ಸರಿ ಆಯಿತು ಅಂತ ಓದಿದೆ. ಅವ್ರಿಗೋಸ್ಕರನೇ ಓದಿದ್ದು.
ಅವ್ರಿಗೋಸ್ಕರ ಡಬಲ್ ಡಿಗ್ರಿನೂ ಮಾಡಿದ್ದೀರಾ?
ಡಬಲ್ ಇಂಜಿನಿಯರಿಂಗ್ ಜೊತೆಗೆ BCom Plus ನಾನು ಡಿಪ್ಲೊಮೊ ಇನ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೀನಿ NITನಲ್ಲಿ.
ಹ್ಮ್. ಓಕೆ. ಓಕೆ.
ಸೊ ಅವಾಗೆಲ್ಲ ತುಂಬ ದೊಡ್ಡ ವಿಷಯ NIT ಮಾಡೋದಂದರೆ.
ಓ. ಹಾಂ.
ಅಲ್ಲಿ ಇಂಟರ್ವ್ಯೂ ಪಾಸ್ ಮಾಡಿ ನಾನು ಎಕ್ಸಾಮ್ ಬರೆದು, ನಾನು ಇಲ್ಲೂ ಮಾಡಿ ಅಲ್ಲೂ ಮಾಡಿ ಒಟ್ಟಿಗೆ ಕೆಲಸ ಮಾಡಿ ಜೊತೆಗೆ ಆರ್ಕೆಸ್ಟ್ರಾಗೂ ಹೋಗ್ತಾಯಿದ್ದೆ, ನಾನು ದುಡಿತಾ ಇದ್ದೆ ಆಗಲೇ.
ಹಾಂ. ಓ. ಹಾಂ.
ಹೀಗೆ ಬರ್ತಾಯಿತ್ತು. ಅದೇ ಅವಾಗ ಹಾಡೋದೆಲ್ಲ ಏನಂದರೆ ಅಂಥ ಇಂಟ್ರೆಸ್ಟ್ ಇಲ್ಲ ನನಗೆ.
ಬಟ್ ನಿಮ್ಮ ಖದರ್ ನೋಡಿದ್ರೆ ಮ್ಯಾಮ್, ಅಮ್ಮ ಹೇಳ್ದಂಗೆನೇ ಖಂಡಿತ ನೀವು ಯಾವ್ದಾದ್ರು ಆಫೀಸರ್ ಆಗಕ್ಕೆ ಪರ್ಫೆಕ್ಟ್ ಆಗಿದ್ದೀರಾ ಅನ್ಸುತ್ತೆ.
ಅಯ್ಯೋಯಪ್ಪ, ನಾನು ಜಗಳನೇ ಆಡ್ಬಿಡ್ತೀನಿ ಆಮೇಲೆ, ನಂಗೆ ಅನ್ಯಾಯ ಸಹಿಸೋದೇ ಇಲ್ಲ ನಾನು.
ಅಲ್ವಾ? ಅದಕ್ಕೇನೆ ನೋಡಿದ್ರೆ ಅದು ಗೊತ್ತಾಗುತ್ತೆ, ಖಡಕ್ ನೇಚರ್ ಏನಿದೆಲ್ಲ ಎದ್ದು ಕಾಣುತ್ತೆ ಅದು.
ಅಂದರೆ ನಂದು ಸ್ವಲ್ಪ ಮುಂಚಿಂದನೂ ನೇರ ಮಾತು, ಅಂದರೆ ಇವರು ತಪ್ಪು ತಿಳ್ಕೊಂಬಿಡ್ತಾರೆ, ಅವ್ರು ಬೇಜಾರು ಮಾಡ್ಕೋತಾರೆ, ಅದು ಯೋಚನೆ ಕೂಡ ಮಾಡಲ್ಲ.
ಯಾ.
I don't know ಹೆಂಗೆ ಅಂದರೆ ತುಂಬ ಜನ ಹೇಳ್ತಾರೆ ನನಗೆ, ಬೇಡ ಸ್ವಲ್ಪ ಸಮಾಧಾನ ತಗೋಬೇಕು ನೀನು, ಎಲ್ಲರಿಗೂ ಗೊತ್ತು ಅಂತಲ್ಲ, ಒಂದು 4 ಜನಕ್ಕಾದರೂ ಗೊತ್ತು Remo ಅಂದರೆ.
ಹ್ಮ್. ಹ್ಮ್.
ಸೊ ಆ ಥರ ಇರುವಾಗ ನೀನು ಒಂದು ಸ್ವಲ್ಪ ಕೂಲಾಗಿರಬೇಕು ಅಂತಾರೆ.
ಏನು ಅಂತ. ಓಕೆ.
ಅನ್ಕೋತೀನಿ ನಾನು ಕೂಲಾಗಿರೋಣ ಅಂತ, ಬಟ್ ನನಗೆ ಅಲ್ಲಿ ತಪ್ಪು ಅನ್ಯಾಯ ನೋಡಿದ್ರೆ ನಾನು ಸಹಿಸಲ್ಲ, ನಾನು ಅಲ್ಲೇ ಕ್ಲಿಯರ್ ಮಾಡಿಬಿಡ್ತೀನಿ.
ಹಾಂ. ಸಹಿಸೋಕ್ಕಾಗಲ್ಲ. ಓಕೆ. ಓಕೆ. ಈಗ ಮ್ಯಾಮ್, ಅಮ್ಮ ಹಾಡಿದ್ದು ಹಾಡುಗಳು ಅಂತ ಹೇಳಿದ್ರೆ ಎಷ್ಟೊಂದು ಜನ ಗೊತ್ತಿಲ್ಲ ಕೂಡ ಅಂತ ಹೇಳಿದ್ರಿ.
ಹೌದು.
ಸೊ ಇವಾಗ ಅಮ್ಮಂಗೋಸ್ಕರ ನೀವು ಒಂದೆರಡು ಲೈನ್ ಅಮ್ಮ ಹಾಡಿರೋ ಹಾಡು ಯಾವ್ದಾದ್ರು ಹಾಡಬೇಕು ಅಂದ್ರೆ ಒಂದೆರಡು ಲೈನ್ ನಮಗೋಸ್ಕರ.
ಅತ್ತೆ ಅತ್ತೆ ಸೋದರತ್ತೆ ನಂದಡ್ಡ ಅಂತಾರೆ ನನ್ನತ್ತೆ, ನಂದಡ್ಡ ಅಂತಾರೆ ನನ್ನತ್ತೆ, ನಾನು ಯಾತ್ರಲ್ಲಿ ಕಮ್ಮಿ ಹೇಳತ್ತೆ, ಅಯ್ಯೋ ನನ್ನ ಸೋದರಳಿಯ ನೀ ಯಾವಾಗ ಬಂದಿ ನನ್ನಳಿಯ, ಸ್ಕೂಟ್ರಲ್ಲಿ ಬಂದ್ಯೋ ನನ್ನಳಿಯ, ನೀ ಕಾರ್ನಲ್ಲಿ ಬಂದ್ಯೋ ನನ್ನಳಿಯ, ಸ್ಕೂಟ್ರಲ್ಲೂ ಇಲ್ಲ ಕಾರ್ನಲ್ಲೂ ಇಲ್ಲ, ಕಾರ್ನಲ್ಲೂ ಇಲ್ಲ ಸ್ಕೂಟ್ರಲ್ಲೂ ಇಲ್ಲ, ನಡ್ಕೊಂಬಂದೆ ಕಾಣತ್ತೆ.